Hi hello, welcome back to our YouTube channel. ಹೇಗಿದೆ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತು ಸಾಯಂಕಾಲ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ. ನಮ್ಮ ರಿಲೇಟಿವ್ಸ್ದು ಒಂದು ರಿಸೆಪ್ಷನ್ ಇದೆ, ಅದಕ್ಕೆ ಊರಿಗೆ ಹೋಗ್ತಾ ಇದ್ದೀನಿ, ತವ್ರ ಮನೆಗೆ. ಅಲ್ಲೇ ಹತ್ರನೇ ಇರೋದು ರಿಸೆಪ್ಷನ್ನು. ಅದು ಮುಗಿಸ್ಕೊಂಡ್ಬಿಟ್ಟು ನೈಟು ಅಮ್ಮ ಮನೆಗೆ ಹೋಗಿ ಅಲ್ಲಿ ನೈಟಿದ್ದು ನಾಳೆ ಮಾರ್ನಿಂಗ್ ನಾವು ಬೆಂಗಳೂರು ರಿಟರ್ನ್ ಆಗ್ತೀವಿ. ನೋಡಿ, ರೆಡಿ ಆಗೋಕ್ಕೆಲ್ಲ ಇಟ್ಕೊತಾ ಇದ್ದೀನಿ. ಈ ರೇಷ್ಮೆ ಸೀರೆ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಜಾಸ್ತಿ ವರ್ಷಗಳಾಗೋಯ್ತು, ಒಂದು ತ್ರೀ ಫೋರ್ ಇಯರ್ಸ್ ಆಯ್ತು ಈ ಸ್ಯಾರಿ ಉಟ್ಕೊಂಡು, ಅದಕ್ಕೆ ಉಟ್ಕೊಳ್ಳೋಣ ಅಂತ. ಇದು ಬಂದುಬಿಟ್ಟು ಚೆಸ್ಸಿ ಫ್ರಾಕ್ಗೆ ಮ್ಯಾಚಿಂಗ್ ತೆಗ್ದಿದ್ದೀನಿ. ಇನ್ನು ಸ್ಯಾರಿಗೆ ಜ್ಯುವೆಲರಿ ಯಾವ ಚೆನ್ನಾಗಿರುತ್ತೋ ಯಾವ ಚೆನ್ನಾಗಿರಲ್ವೋ ಅಂತ ಗೊತ್ತಿಲ್ಲ, ಅದಕ್ಕೆ ಫೋರ್ ಸೆಟ್ ತೆಗ್ದಿದ್ದೀನಿ. ಯಾವ ಸೂಟ್ ಹಾಕಿದ್ರೆ ಅದು. ಇದೊಂದು ಇದೊಂದು ನೋಡಿ, ಇವೆರಡು, ಈ ನಾಲ್ಕು ತೆಗ್ದಿದ್ದೀನಿ. ಸ್ಯಾರಿ ಡ್ರೇಪ್ ಮಾಡ್ಕೊಂಡ್ಮೇಲೆ ಒಂದೊಂದೇ ಟ್ರಯಲ್ ಮಾಡಿ ಯಾವ ಚೆನ್ನಾಗಿದ್ರೆ ಯಾವ ಸೂಟ್ ಆದರೆ ಸ್ಯಾರಿ ಮೇಲೆಗೆ ಅದು ಹಾಕ್ಕೊಂಡು ಹೋಗ್ತೀನಿ. ಫ್ರೆಂಡ್ಸ್, ಸ್ಯಾರಿ ಡ್ರೇಪಿಂಗ್ ಎಲ್ಲ ಮಾಡ್ಕೊಂಡಿದ್ದಾಯಿತು. ಹೇರ್ ಸ್ಟೈಲು ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ಮೇಕಪ್ ಮಾಡ್ಕೋಬೇಕು. ನಮ್ಮ ಹಸ್ಬೆಂಡು ಆಫೀಸ್ ಬಿಟ್ಟಿದ್ದಾರಂತೆ, ಇನ್ನೊಂದು ಹಾಫ್ ಆನ್ ಅವರ್ ಬಂದುಬಿಡ್ತೀನಿ, ಬೇಗ ರೆಡಿ ಆಗು ಅಂತ ಹೇಳಿದ್ರು. ಇನ್ನು ಫೇಸ್ಗೆಲ್ಲ ಮೇಕಪ್ ಮಾಡ್ಕೊಂಬಿಟ್ಟು ಜ್ಯುವೆಲರಿ ಹಾಕ್ಕೊಂಡು ಹೊರಡ್ತಾ ಇರೋದು. ನಮ್ಮ ಚೆಸ್ಸಿನ ರೆಡಿ ಮಾಡಬೇಕಿನ್ನು. ನಾನು ರೆಡಿ ಆಗಿಬಿಟ್ಟು ಫುಲ್ ಆಲ್ ರೆಡಿ ಮಾಡೋಣ ಅಂತ ಸುಮ್ಮನೆ ಇದ್ದೀನಿ. ಫ್ರೆಂಡ್ಸ್, ರೆಡಿ ಆಗಿದ್ದೆಲ್ಲ ಆಯಿತು. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ನಮ್ಮ ಚೆಸ್ಸಿನೇ ರೆಡಿ, ಫುಲ್ ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೊಂಡು. ಹಾಯ್ ಮೇಡಮ್, ಚೆನ್ನಾಗಿದ್ದೀನಾ ನಾನು? ಕ್ಯೂಟಾಗಿ ಕಾಣಿಸ್ತಾ ಇದ್ದೀನಾ? ನಮ್ಮ ಹಸ್ಬೆಂಡು ಬಂದರು ಗೈಸ್, ಇನ್ನ ಇವಾಗ ರೆಡಿಯಾಗಿ ಹೊರಡೋದೇ ಇನ್ನು. ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಯಾವ ಥರ ರೆಡಿ ಆಗಿದ್ದೀನಿ ಅಂತ. ಅಷ್ಟೊಂದು ಹೆವಿನೂ ಇಲ್ಲ, ಅಷ್ಟೊಂದು ಸಿಂಪಲ್ ಇಲ್ಲ, ಮೀಡಿಯಮ್ ಆಗಿ ರೆಡಿ ಆಗಿದ್ದೀನಿ. ಫ್ರೆಂಡ್ಸ್, ಮನೆ ಬಿಟ್ಟಿದ್ದೀವಿ, ನಮ್ಮ ಹಸ್ಬೆಂಡು ಬಂದರು. ಇವಾಗ ಹೋಗ್ತಾ ಹಂಗೆ ಅನ್ನನ್ನು ಪಿಕಪ್ ಮಾಡ್ಕೊಂಡು ಹೋಗ್ಬೇಕು. ನಾವು ಹೋಗೋ ದಾರಿಯಲ್ಲೇ ಅನ್ನ ಆಫೀಸ್ ಇರೋದು. ಅವಳ ಗಾಡಿ ಬಂದ್ಬಿಟ್ಟು ಆಫೀಸಲ್ಲಿ ಹಾಕ್ಬಿಟ್ಟು ಹಂಗೆ ಪಿಕಪ್ ಮಾಡ್ಕೊಂಡು ಹೋಗ್ತೀವಿ. ನಾಳೆ ಬರ್ತಾ ಅಲ್ಲಿ ಬಿಟ್ರೆ ಒಂದೇ ಸರಿ ಆಫೀಸ್ ಮುಗಿಸ್ಕೊಂಡು ಈವ್ನಿಂಗ್ ಬರ್ತಾನೆ ಮನೆಗೆ. ನಾನು ಯಾವ ಊರಿಗೆ ಹೋಗ್ತಾ ಇರೋದು ಅಂತ ಹೇಳಿಲ್ವಲ್ಲ, ನಾನು ಹೋಗ್ತಾ ಇರೋದು ಬಾಗೇಪಲ್ಲಿ ಹತ್ರ ಇರುವ ಪುಟ್ಟಪರ್ತಿ.
ಏಯ್,
ನಾವು ಬಾಗೇಪಲ್ಲಿ ಹತ್ರದಲ್ಲಿರೋದು ಪುಟ್ಟಪರ್ತಿ, ಒಂದು ಫೈವ್ ಟು ಫೋರ್ ಕಿಲೋಮೀಟರ್ಸು ಬಾಗೇಪಲ್ಲಿಯಿಂದ.
ಮುಟ್ಬೇಡದು, ಒಗ್ಗ ಬಂದ್ ಎತ್ಕೊಂಡು ಹೋಗ್ಬಿಡ್ತಾನೆ.
ಬಟ್ ಮದುವೆ ಇವಾಗ ರಿಸೆಪ್ಷನ್ ಬಂದ್ಬಿಟ್ಟು ಬಾಗೇಪಲ್ಲಿಯಲ್ಲಿ ಆಗ್ತಾ ಇರೋದು.
ಕಾಣಿಸ್ಬಾರ್ದು ನಿನ್ಗೆ, ಅದಕ್ಕೆ
ಡೈರೆಕ್ಟ್ ಮದುವೆ ರಿಸೆಪ್ಷನ್ ಮುಗಿಸ್ಕೊಂಡು ಊರಿಗೆ ಹೋಗ್ತೀವಿ ಪುಟ್ಟಪರ್ತಿಗೆ.
ಮಾಮ ಅಲ್ಲಿ ಬರ್ತಾರೆ, ಆವಾಗ ಕಾಣಿಸ್ತಾ ಇದೆ ಸುಮ್ನೆ.
ನೈಟ್ ಅಲ್ಲಿ ಸ್ಟೇ ಮಾಡಿ ಅರ್ಲಿ ಮಾರ್ನಿಂಗ್ ಎದ್ದು ನಮ್ಮ ಕನ್ನ ಅವ್ರ ಆಫೀಸ್ ಟೈಮ್ಗೆಲ್ಲ ಬಂದ್ಬಿಡ್ಬೇಕು. ಕ್ಲೌಡ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ಸಾಯಂಕಾಲ.
ನಮ್ಮ ಚೆಸ್ಸಿಗೆ ನಿದ್ದೆ ಬಂದಿದೆ, ಮಲಗಿದ್ದಾಳೆ. ಅಣ್ಣನು ಬಂದ್ರು ಆಫೀಸ್ ಮುಗಿಸ್ಕೊಂಡು. ಹಿಂದೆ ಬಾ ಚೆಸ್ಸಿ, ಮಾಮ ಹತ್ತಲಿ.
ಜಾಸ್ತಿ ಬಂಗಾರಿ, ಏನ್ ಮಾಡ್ತಿದ್ದೆಮ್ಮ?
ನೋಡಿ ಅಣ್ಣನೂ ಬಂದರು. ಅಣ್ಣನು, ಕನ್ನ, ಚೆಸ್ಸಿ, ನಾನು ಇಲ್ಲಿಂದ ಬ್ಯಾಂಗ್ಳೂರಿಂದ ಹೋಗ್ತಾ ಇದ್ದೀವಿ. ಅಮ್ಮ ಬಂದ್ಬಿಟ್ಟು ಡೈರೆಕ್ಟ್ ಊರಿಂದನೇ ಚೌಟ್ರಿಗೆ ಬಂದುಬಿಡ್ತಾರೆ. ಫ್ರೆಂಡ್ಸ್, ಚೌಟ್ರಿ ಹತ್ರ ಬಂದ್ವಿ ನೋಡಿ. ಅಮ್ಮ ಬರೋ ಅಷ್ಟೊತ್ತಿಗೆ ಅಮ್ಮನ ಎತ್ಕೊಂಡ್ಬಿಟ್ಟಿದ್ದಾಳೆ ಚೆಸ್ಸಿ. ನೋಡಿ ಫ್ರೆಂಡ್ಸ್, ಇವ್ರು ಬಂದ್ಬಿಟ್ಟು ನಮ್ಮ ಚಿಕ್ಕಮ್ಮ ಮಗ. ಪುಟ್ಪರ್ತಿ ನಮ್ಮ ಅಮ್ಮ ಮನೆ ಹಿಂದೆನೇ ಇವ್ರ ಮನೆ ಇರೋದು. ಇವ್ನು ಘನ ಘನ ನಾನಿಬ್ಬರು ಕ್ಲಾಸ್ಮೇಟ್ಸು. ತುಂಬಾ ಚೆನ್ನಾಗಿಬ್ಬರು ಕಾಂಪಿಟೇಷನಿಂದ ಓದ್ತಾ ಇದ್ವಿ, ನೀನಾ ನಾನಾ ಅಂತ ಹೇಳ್ಬಿಟ್ಟು. ಮದುವೆ ಆಗೈತಿ, ಇವ್ರ ಜೋಡಿ ತುಂಬ ಚೆನ್ನಾಗಿದೆ ಎಲ್ಲ. ನೋಡಿ ನಮ್ಮ ಚಶ್ವಿತಾ ನಮ್ಮಮ್ಮ ಬ್ಯಾಗ್ ಇಸ್ಕೊಂಡ್ಬಿಟ್ಟು ಫ್ಯಾಷನ್ ಶೋನೇ ಮಾಡ್ತಾ ಇದ್ದಾಳೆ. ಕೊಡು ಅಂದರೂ ಕೊಡ್ತಾ ಇಲ್ಲ. ನೋಡಿ ಜೋಪಾನವಾಗಿ ಇಟ್ಕೊಂಡು ಓಡಾಡ್ತಾ ಇದ್ದಾಳೆ. ನನಗಂತೂ ತುಂಬ ಖುಷಿ ಆಯಿತು ಗೈಸ್ ಮದುವೆಗೆ ಬಂದಿದ್ದು. ತವ್ರ ಮನೆಯಿಂದ ಊರಿಂದ ಮದುವೆ ಅಂದರೆ ಇಡೀ ಊರಲ್ಲಿರೋರೆಲ್ಲ ಬಂದಿದ್ರಲ್ಲ. ಊರಿಗೆ ಹೋದ್ರೆ ನಾನು ಮಾತಾಡೋಕ್ಕಾಗ್ತಾ ಇರಲಿಲ್ಲ. ನೈಟಲ್ಲಿ ಹೋಗ್ತೀವಿ, ಬೆಳಗ್ಗೆ ಬಂದುಬಿಡ್ತೀವಿ. ಬಟ್ ಇಲ್ಲ ಅಂತ ಎಲ್ಲರನ್ನೂ ಮೀಟ್ ಮಾಡಿ ಎಲ್ಲರನ್ನೂ ಮಾತಾಡಿಕೊಂಡು ತುಂಬಾ ಖುಷಿ ಆಯಿತು ನನಗಂತೂ. ನಾವೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಡಿ ಹೊರಡಿದ್ದೀವಿ. ನೋಡಿ ಆಚೆ ಸ್ಟ್ಯಾಚು ಎಲ್ಲ ಇಟ್ಟಿದ್ರು, ಫೋಟೋಶೂಟ್. ನಾವು ಸ್ವಲ್ಪ ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಚೆಸ್ಸಿಗೆಲ್ಲ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆದು ಲೈಟಾಗಿ ಮಳೆ ಉದುರ್ತಾಯಿತ್ತು. ಇನ್ನು ಹೋಗೋಣ ಟೈಮ್ ಆಯ್ತಲ್ಲ, ಚೆಸ್ಸಿ ಬೇರೆ ಮಲ್ಗೋ ಟೈಮ್ ಆಯಿತು, ಹೋಗೋಣ ಅಂತೇಳ್ಬಿಟ್ಟು ಮನೆಗೆ ಹೋಗ್ತಾ ಇದ್ದೀವಿ. Hi, hello, good morning. ನಂಗೆ ರಾತ್ರಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಬಂದು ಸ್ವಲ್ಪ ಲೇಟ್ ಆಗೋಯಿತು. ಅಮ್ಮ ಜೊತೆ ಮಾತಾಡ್ಕೊಂಡು ನಿದ್ದೆ ಮಾಡಿಬಿಟ್ವಿ. ಇವತ್ತು ನೆಕ್ಸ್ಟ್ ಡೇ ಮಾರ್ನಿಂಗೇ ಎದ್ದು ರೆಡಿ ಆಗ್ತಾಯಿದ್ವಿ. ಕನ್ನ ಸ್ನಾನಕ್ಕೆ ಹೋಗಿದ್ದಾನೆ, ನಾನು ಚೆಸ್ಸಿ ಅನ್ನ ಇನ್ನೂ ರೆಡಿ ಆಗಿಲ್ಲ, ಆಗಬೇಕು. ನೋಡಿ ಇಲ್ಲಿ ವಿಳ್ಯದೆಳೆದು ಗಿಡ ಎಷ್ಟು ದೊಡ್ಡದಾಗ್ಬಿಟ್ಟಿದೆ. ಅಮ್ಮ ನೀಟಾಗಿ ಬೆಳೆಸ್ಕೊಂಡಿದ್ದಾರೆ ನೋಡು. ಎವ್ರಿ ಡೇ ಗಿಡದಲ್ಲಿ ಹೂ ಕಿತ್ಕೊಂಡ್ಬಿಟ್ಟು ಇಡ್ತಾ ಇರ್ತಾರೆ, ಚೆನ್ನಾಗಿ ಬಿಡುತ್ತೆ. ನಮ್ಮ ಚೆಸ್ಸಿ ನೋಡಿ ಏನು ಮಾಡ್ತಾ ಇದ್ದಾರೆ, ತೋರಿಸ್ತೀನಿ ಬನ್ನಿರಿ.
ಹಂಗೆ ಹಾಕೋದು.
ನೋಡಿ ಏನು ಅದು ಆಗ್ತಾ ಇರೋದು, ರಂಗೋಲಿ ಆಗ್ತಾ ಇದ್ದಾಳಂತೆ ಫ್ರೆಂಡ್ಸ್. ಈಗ ನಿಂಗೆ ಬರುತ್ತೆ ರಂಗೋಲಿ ಹಾಕೋದು?
ನಿಂಗೆ ಬರುತ್ತಾ ನೀಟಾಗಿ ರಂಗೋಲಿ ಹಾಕೋದು? ಯಾರು ಕಳಿಸಿದ್ದು ನಿನಗೆ? ನಾನೇನಾ? ನಂಗೆ ಬರಲ್ಲ ರಂಗೋಲಿ ಹಾಕೋದು. ಬೆಂಗ್ಳೂರ್ಗೆ ಹೋಗೋ ನಿನ್ನ ಪುಟ್ಪರ್ತಿ ಬೇಡವಾ? ಅಮ್ಮನ ಬಿಟ್ಬಿಟ್ಟು ಹೋಗೋಣ? ನೋ ಅಂದ್ರೆ ಅಮ್ಮ ಬರಲ್ಲ. ನಾನು ನೀನು ಪಪ್ಪ ಮಾಮ ಅಷ್ಟೇ ಹೋಗೋದು ಇವಾಗ. ನಡಿ, ಸ್ನಾನ ಮಾಡಿಸಿ ರೆಡಿ ಆಗ್ತೀನಿ. ಹಾಂ, ನಮ್ಮ ಲಕ್ಕಿನ ತೋರಿಸ್ತೀನಿ ಬನ್ನಿ. ನೋಡಿದೆ ನಮ್ಮ ಲಕ್ಕಿ, ನಮ್ಮಮ್ಮಗೆ ಸೇಫ್ ಗಾರ್ಡ್ ಇದು ಲಕ್ಕಿ. ಓ ಸಾಕು ಸಾಕು, ಅಲ್ಲೇ ಇರು ಅಲ್ಲೇ ಇರು ಅಲ್ಲೇ ಇರು, ಮೇಲೆ ಬರಬೇಡ, ಹೊಡಿತೀನಿ. ಅಲ್ಲಿ ನಿಂತ್ಕೋ. ಅಬ್ಬ ಅಯ್ಯ ಅಯ್ಯಯ್ಯಯ್ಯ, ಏನು ಅಲ್ಲೇ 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 ಸಸಿ ಹತ್ರ ಹೋಗ್ಬಾರ್ದು. ಅಬ್ಬ ನೋಡಿ, ನಮ್ಮ ಮಾತಾಡೋದು ಸಾಕು ಎಷ್ಟೊಂದು ಖುಷಿ ಆಗ್ಬಿಡುತ್ತೋ, ಹೆಂಗೆ ಬಂದ್ಬಿಡುತ್ತೆ ಲಕ್ಕಿ ಅನ್ನೋಷ್ಟೊತ್ತಿಗೆ. ನಮ್ಮಮ್ಮ ಗಿಡಗಳಂದರೆ ತುಂಬ ಇಷ್ಟ. ನೋಡಿ ಎಷ್ಟೊಂದು ಇಕ್ಕೊಂಡಿದ್ದಾರೆ. ಇನ್ನೂ ಇಲ್ಲ, ಖಾಲಿಯಾಗಿದೆ ನೋಡಿ. ಇಲ್ಲಿದೆಲ್ಲ ಗಿಡ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ತುಂಬ ಎರಡು ಮೂರು ತಿಂಗಳು ಅನ್ಸುತ್ತೆ ಬಂದು ನಾನು ಊರಿಗೆ ಬಂದು ನೋಡೋಷ್ಟೊತ್ತಿಗೆ ತುಂಬ ಖುಷಿ ಆಯಿತು. ಎಷ್ಟು ಫ್ರೆಶ್ ಎಲೆಗಳಿದಾವೆ. ನಮಗೆಲ್ಲ ಬೆಂಗಳೂರಲ್ಲಿ ಈ ಥರ ಎಲೆಗಳೇ ಸಿಗಲ್ಲ. ನೋಡಿ ತುಳಸಿ ಗಿಡ, ಕನಕಾಂಬ್ರ, ದಾಸವಾಳ. ಇನ್ನು ಅಮ್ಮ ಕಾಫಿಗೆ ಇಟ್ಟಿದ್ದಾರೆ, ಇನ್ನೂ ಕಾಫಿನೇ ಮಾಡಿಲ್ಲ. ಸೆವೆನ್ ಓ ಕ್ಲಾಕ್ ಆ ಟೈಮ್. ಅಮ್ಮ ನೋಡು ಅಂತೆ. ಫ್ರೆಂಡ್ಸ್, ಇನ್ನು ಕಾಫಿ ಕುಡಿದ್ಬಿಟ್ಟು ಸ್ನಾನ ಮಾಡಿಕೊಂಡು ರೆಡಿ ಆಗಬೇಕು. ರೆಡಿ ಆದಮೇಲೆ ತೋರಿಸ್ತೀನಿ. ಫ್ರೆಂಡ್ಸ್, ರೆಡಿ ಆಗಿದ್ದಾಯ್ತು, ಇವಾಗ ಹೊರಡಬೇಕು. ಲಗೇಜ್ ಎಲ್ಲ ನೋಡಿ ಎಷ್ಟೊಂದು ರೆಡಿ ಮಾಡಿದಾರಮ್ಮ. ತರಕಾರಿ ಎಲ್ಲ, ಸೊಪ್ಪು. ಚೆಸ್ಸಿ ಲಕ್ಕಿಗೆ ಬಾಯ್ ಮಾಡ್ತೈತೆ. ಲಕ್ಕಿಗೆ ಹುಷಾರು ಅಂತ ಹೇಳ್ತೈತೆ. ಲಕ್ಕಿಗೆ ಹುಷಾರು ಅಂತ ಹೇಳ್ತಾ ಇದೀಯಾ? ಬಾಯ್ ಲಕ್ಕಿ, ಊರಿಗೆ ಹೋಗ್ತೀನಿ ಅಂತೇಳು. ಟೈಮ್ ಟು ಟೈಮ್ ಬುವ ತಿನ್ನು, ಬುವ ತಿನ್ನು.
ಮನೆಯಲ್ಲೇ ಇರು.
ನಾ ರೆಡಿ ಆಗ್ತಾ ಇದ್ದಾರೆ ಶೂ ಎಲ್ಲ ಹಾಕ್ಕೊಂಡು. ಬಾಯ್ ಲಕ್ಕಿ, ಬಾಯ್. ನೋಡ್ತಾ ಇಲ್ಲ, ಕೋಪ ಮಾಡ್ಕೊಂಡ್ಬಿಟ್ಟೈತೆ, ಹೋಗ್ಬಿಡ್ತಾ ಇದ್ದಾರೆ ಅಂತ ನಮ್ಮ ಲಕ್ಕಿ.
ಅರ್ಧಿಗೆ ನೋಡು, ಅತ್ತಿಸ್ಕೊಂಡು.
ಅಮ್ಮಗೆ ಬಾಯ್ ಮಾಡ್ತಾ ಇದ್ದಾಳೆ ಚೆಸ್ಸಿ. ಅಮ್ಮ ಬಾಯ್, ಅಮ್ಮ ಬಾಯ್. ಮನೆ ಬಿಟ್ಟು ಹೊರಡಿದ್ದೀವಿ ಇವಾಗ. ನೋಡಿ, ರೋಡಲ್ಲಿ ಹೋಗ್ತಾ ದಾರಿಯಲ್ಲೇ ನಮ್ಮ ತೋಟ ಬರೋದು.
ಅಣ್ಣ ನಾನು ನಿನ್ನೆ ಆಫೀಸಿಂದ ಪಿಕಪ್ ಮಾಡ್ಕೊಂಡಿದ್ವಲ್ಲ, ಇವಾಗ ಪುನಃ ಮನೆ ಮಾರ್ನಿಂಗ್ ಅಣ್ಣನ ಆಫೀಸ್ ಹತ್ರ ಡ್ರಾಪ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಅಣ್ಣ ಅವ್ರ ಆಫೀಸ್ಗೆ ಎಂಟ್ರಿ ಆದ ತಕ್ಷಣ ಎಲ್ಲೋ ಫಾರಿನಲ್ಲಿ ಎಂಟ್ರಿ ಆದಂಗೆ ಫೀಲ್ ಕೊಡ್ತು ನಮಗಂತೂ. ನೋಡ, ಗ್ರೀನರಿ ಆಗಲಿ ಆ ವಿಲ್ಲಾಸ್ ಆಗಲಿ ತುಂಬಾ ಚೆನ್ನಾಗಿತ್ತು. ನನ್ನನ್ನು ಡ್ರಾಪ್ ಮಾಡಿಬಿಟ್ಟು ನಾವು ನಮ್ಮ ಕನ್ನ ಆಫೀಸ್ ಟೈಮ್ಗೆ ಮನೆಗೆ ರೀಚ್ ಆಗಬೇಕು. ಜಶ್ವಿತಾ ಬೇಗ ಎದ್ದಿದ್ಲಲ್ಲ ಬೆಳಗ್ಗೆ, ನೋಡಿ ಇವಾಗ ನಿದ್ದೆ ಮಾಡ್ತಾ ಇದ್ದಾಳೆ. ಈಗ ತಾನೇ ಮನೆಗೆ ಬಂದ್ವಿ. ಊರಿಂದ ತಂದಿರೋ ಲಗೇಜ್ ಎಲ್ಲ ಎತ್ತಿಕ್ಬೇಕಿನ್ನು. ಎಲ್ಲ ಅಮ್ಮ ತರಕಾರಿ ಅದು ಇದೆಲ್ಲ ಕೊಟ್ಟು ಕಳಿಸಿದ್ದಾರೆ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.